ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನೀನಿರಲು ಜೊತೆಯಲ್ಲಿ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಆಫೀಸ್ನಲ್ಲಿ ಈ ಕಡೆ ರಚನೆಗೆ ಅಪಾಯಿಂಟ್ಮೆಂಟ್ ಲೆಟ್ರು ಸಿಗುತ್ತೆ. ತುಂಬ ಖುಷಿಯಿಂದ ಹೊರಗಡೆ ಬರ್ತಾ ಇದ್ದರೆ ಈ ಕಡೆ ಸುಮಾ ತುಂಬ ಟೆನ್ಷನಿಂದ ಒದ್ದಾಡ್ತಾ ಇರ್ತಾಳೆ. ಏನಾಯಿತು ಇಂಟರ್ವ್ಯೂ ರಚನಾ ಅಂತ ಕೇಳ್ತಿರ್ಬೇಕಾದ್ರೆ, ನನಗೆ ಕೆಲಸ ಸಿಕ್ತು ಕಣೆ, ನೋಡು ಇಲ್ಲೇ ಇದೆ ಕೈಲಿ ಅಪಾಯಿಂಟ್ಮೆಂಟ್ ಲೆಟ್ರು ಅಂತ ಖುಷಿಯಿಂದ ಹೇಳ್ತಿರ್ಬೇಕಾದ್ರೆ ಸುಮಾ ಡಲ್ಲಾಗಿ ರಚನಾ ಮುಖನ ನೋಡ್ತಾ ಇರ್ತಾಳೆ. ಯಾಕೆ ನನಗೆ ಕೆಲಸ ಸಿಕ್ಕಿದ್ದು ನಿನಗೆ ಇಷ್ಟ ಆಗಲಿಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ, ನಿನ್ನಂಥ ಟ್ಯಾಲೆಂಟೆಡ್ ಜೊತೆ ನಾನು ಕೆಲಸ ಮಾಡ್ತಿದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ. ಆದರೆ ಏನು ಗೊತ್ತಾ, ಏನೇ ತೊಂದರೆ ಬಂದರೂ ಏನೇ ಪ್ರಾಬ್ಲಮ್ ಆದರೂ ಜಾಬ್ ಮಾತ್ರ ಬಿಟ್ಟೋಗಬೇಡ, ಮತ್ತೆ ಇಂಥ ಆಫೀಸ್ನಲ್ಲಿ ಕೆಲಸ ಸಿಗೋದು ತುಂಬ ಕಷ್ಟ ಕಣೆ ಅಂತ ಹೇಳ್ತಾ ಇರಬೇಕಾದ್ರೆ ಇನ್ನೊಬ್ಬ ಎಂಪ್ಲಾಯೀಸ್ ಬಂದುಬಿಟ್ಟು ರಚನಾ ಮೇಡಮ್ ಗಿಫ್ಟ್ ತೊಗೊಳ್ಳಿ ಅಂತ ಕೊಡ್ತಾ ಇರ್ತಾರೆ. ಏನಕ್ಕೆ ಸರ್ ಗಿಫ್ಟ್ ಅಂತ ಕೇಳಬೇಕಾದ್ರೆ, ದೀಪಾವಳಿ ಹಬ್ಬ ಅಲ್ವಾ, ಅದಕ್ಕೆ ಬೋನಸ್ ಅಂತ ಸರ್ ಗಿಫ್ಟ್ ಕೊಡ್ತಿದ್ದಾರೆ, ನೀವು ತಗೊಳ್ಳಿ ಸುಮ್ಮ ಅವರೇ, ನೀವು ತಗೊಳ್ಳಿ ರಚನಾ ಅವರೇ ಅಂತ ಇಬ್ಬರಿಗೂ ಒಂದೊಂದು ಗಿಫ್ಟ್ ಬಾಕ್ಸ್ ಕೊಟ್ಟು ಹೋಗ್ತಾ ಇರ್ತಾರೆ. ಹಾಗೆ ಸುಮ್ಮ ಆಫೀಸ್ನಲ್ಲಿ ರಂಜಿತ್ ಹೇಗೆ ಹೇಳಿರ್ತಾನೋ ಅದೇ ರೀತಿ ಮಾಡಿರ್ತಾಳೆ. ಅದನ್ನು ನೆನ್ಪು ಮಾಡ್ಕೋತಾ ಇರ್ತಾಳೆ. ಸ್ಕೂಲಲ್ಲಿ ನೀನು 5th rank ಅಲ್ವಾ, ಇವಾಗ ನೋಡು ನೀನು ಹೇಗೆ ಮಾಡ್ತೀಯ ಆ ರೀತಿ ಮೇಲೆ ನಿನಗೆ ಫಸ್ಟ್ ರ್ಯಾಂಕ್ ಕೊಡ್ತೀನಿ ಅಂತ ಹೇಳಿದ ಮಾತೆಲ್ಲ ನೆನಪಿಸ್ಕೊಂಡು ರಚನಾ ಮುಂದೆ ಬೇಜಾರಾಗಿ ನಿಂತ್ಕೊಬಿಡ್ತಾಳೆ. ಹಾಗೆ ರಂಜಿತ್ ಸುಮಾಗೆ ಹೇಳಿರ್ತಾನೆ, ಈ ಕಡೆ ರಚನಾ ಕೆಲ್ಸಕ್ಕೆ ಸೇರಿದ ತಕ್ಷಣ ನಿನ್ನ ಜಾಬ್ನ ನಾನು ಪರ್ಮನೆಂಟ್ ಮಾಡ್ಕೋತೀನಿ ಅಂತ ಹೇಳಿದ್ನ ನೆನ್ಪು ಮಾಡಿಕೊಂಡು ಮತ್ತೆ ಸುಮಾ ರಚನ್ಗೆ ಹೇಳ್ತಾ ಇರ್ತಾಳೆ, ನೋಡೆ ಏನೇ ಟೆನ್ಷನ್ ಇದ್ರೂ ಸಹ ನೀನು ಮಾತ್ರ ಜಾಬ್ಗೆ ರಿಸೈನ್ ಮಾಡಬಾರ್ದು, ಅರ್ಥ ಆಯ್ತಾ ಅಂದಾಗ, ಏನೇ ಸುಮ್ಮ ಈ ರೀತಿ ಹೇಳ್ತಾ ಇದೀಯಾ, ಇವಾಗಷ್ಟು ಅಪಾಯಿಂಟ್ಮೆಂಟ್ ಲೆಟ್ರು ಕೈ ಸಿಕ್ಕಿದೆ ಮತ್ತೆ ಬಿಟ್ಟೋಗೋ ಮಾತೆಲ್ಲಿ ಅಂತ ಅನ್ಬೇಕಾದ್ರೆ, ಅಲ್ಲ ಕಣೆ ಮನೆ ಟೆನ್ಷನ್ನು ಹಾಗೆ ಮತ್ತೆ ಅಮ್ಮನ ಕಡೆಯಿಂದ ಏನೋ ಟೆನ್ಷನ್ ಇದೆ ಅಂತ ಬಿಟ್ಟೋಗಲ್ಲ ತಾನೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ಒತ್ತಿ ಒತ್ತಿ ಅದನ್ನೇ ಹೇಳ್ತಾ ಇರ್ತಾಳೆ.
ಹಾಗೆ ರಚನಾ ಹೇಳ್ತಾ ಇರ್ತಾಳೆ.
ಏನೇ ಕಷ್ಟ ಬಂದರೂ ಎದುರಿಸೋ ಧೈರ್ಯನ ನಮ್ಮಪ್ಪ ಹೇಳ್ಕೊಟ್ಟಿದ್ದಾರೆ ಕಣೆ, ಎಂಥ ಸಂದರ್ಭ ಬಂದರೂ ನಾನಂತೂ ಕೆಲಸನ ಕೈ ಬಿಡಲ್ಲ ಆಯಿತಾ, ನೀನು ಟೆನ್ಷನ್ ಮಾಡ್ಕೋಬೇಡ, don't worry, ನಿನ್ನ ಜೊತೆ ನಾನು ಕೆಲಸ ಮಾಡ್ತೀನಿ ಅಂತ ಸುಮಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ರಂಜಿತ್ ಊರ್ಮಿಳಗೆ ಈ ಕಡೆ ಸ್ವೀಟ್ ಬಾಕ್ಸ್ ತಂದು ಹ್ಯಾಪಿ ದೀಪಾವಳಿ ಅಂತ ಕೊಟ್ಟಾಗ thanks ಅಂತ ಹೇಳ್ತಿರ್ಬೇಕಾದ್ರೆ, ನನ್ನ ಕಡೆಯಿಂದ ನಾನು ಪ್ಲ್ಯಾನ್ನ ಮೂವ್ ಮಾಡಿದ್ದೀನಿ, ಏನಿದ್ರು ನೀವು ಶುರು ಮಾಡಬೇಕಷ್ಟೇ ಅಂತ ಅಂದಾಗ, ನನ್ನ ಆಟನ ನಾನು ಎಷ್ಟೋ ವರ್ಷಗಳಿಂದ ಶುರು ಮಾಡಿದ್ದೀನಿ, ಅದರಲ್ಲಿ ಇವಾಗ ನೀವು ಸಾಥ್ ಕೊಟ್ಟಿರೋದ್ರಿಂದ ಆದಷ್ಟು ಬೇಗ ನಾನು ಆಟನ ಶುರು ಮಾಡ್ತೀನಿ ಅಂತ ಊರ್ಮಿಳ ಹೇಳ್ತಾ ಇರ್ತಾಳೆ.
ಇನ್ಮೇಲೆ
ಹಾಗೆ ಇನ್ನೇನಿದ್ರು ಆ ಕೃಷ್ಣನ ತಿಗಣೆ ಹೊಸ್ತಾಕ್ದಂಗೆ ನಾವಿನ್ನು ಹೊಸ್ಕಾಕ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ರಂಜಿತ್ ಹೇಳ್ತಾ ಇರ್ತಾನೆ, ಅಷ್ಟು ಈಸಿಯಾಗಿ ಅವನನ್ನು ಸುಲಭವಾಗಿ ನಿಮ್ಮ ಕೈಗೆ ಸಿಗ್ತಾನೆ ಅಂತ ಅನ್ಕೋಬೇಡಿ, ಅವನ ಆಟ ಯಾವಾಗಲೂ ಗೆಲುವಿನ ಕಡೆ ಇದ್ದೇ ಇರುತ್ತೆ, ಕೇರ್ಫುಲ್ಲಾಗಿರಿ ಅಂತ ವಾರ್ನ್ ಮಾಡ್ತಾ ಇರ್ತಾನೆ. ಆಗ ಊರ್ಮಿಳ ಹೇಳ್ತಾ ಇರ್ತಾಳೆ, ಆನೆ ಎಷ್ಟೇ ದೊಡ್ಡದಾಗಿದ್ರೂ ಅದನ್ನು ಪಳಗಿಸೋದು ಮಾವುತ ತಾನೇ, ಅದು ಮಾವುತ ಹೇಗೆ ಹೇಳ್ತಾನೋ ಅದೇ ರೀತಿ ತಾನೇ ಕೇಳೋದು. ಹಾಗೆ ಕೃಷ್ಣನು ಅಷ್ಟೇ ತುಂಬ ವರ್ಷಗಳಿಂದ ಗೆಲ್ತೀನಿ ಅಂತ ನನ್ನ ಹತ್ರ ಹೇಳ್ತಾನೆ ಬಂದಿದ್ದಾನೆ, ಆದರೆ ಗೆಲ್ಲೋ ಅವಕಾಶ ಮಾತ್ರ ಅವನಿಗೆ ಸಿಗ್ತಲೇ ಇಲ್ಲ. ಈಗಲ್ಲ ಮುಂದೆನೂ ಕೂಡ ಅವನಿಗೆ ಇಂಥ ಅವಕಾಶ ಸಿಗೋಕೆ ನಾನು ಬಿಡಲ್ಲ ಅಂತ ರಂಜಿತ್ಗೆ ಹೇಳ್ತಾ ಇರ್ತಾಳೆ.
ಹಾಗೆ ಊರ್ಮಿಳ
ಹೇಳ್ತಾ ಇರ್ತಾಳೆ, ಅವನು ಎಲ್ಲೂ ಕೆಲ್ಸಕ್ಕೆ ಹೋದಾಗ ಎಲ್ಲ ಕಡೆಯೂ ಸಹ ಕೆಲಸ ನಿಲ್ಲಿಸ್ತಾ ಇರೋದೆ ನಾನು, ಅಂಥದ್ರಲ್ಲಿ ಅವನಿಗೆ ಕೆಲಸ ಎಲ್ಲಿ ಸಿಗುತ್ತೆ, ಕೆಲಸನೇ ಇಲ್ಲ ಅಂತ ಅಂದಮೇಲೆ ನನ್ನ ಮೇಲೆ ಹೇಗೆ ಸೇಡ್ ತೀರಿಸ್ಕೋತಾನೆ ಅಂತ ಹೇಳ್ತಾ ಇದ್ರೆ ರಂಜಿತ್ ಹೇಳ್ತಾ ಇರ್ತಾನೆ, ಎಲ್ಲೂ ಅಷ್ಟೇ ನನ್ನ ರಚನೆಗೆ ಏನು ತೊಂದರೆ ಆಗಬಾರ್ದು, ಏನಾದರೂ ಅವಳಿಗೆ ಒಂದು ಚೂರು ತೊಂದರೆ ಆದರೆ ಈ ಕೈ ಕುಲ್ಕಿರೋ ಈ ಕೈನ ನಾನು ರಕ್ತದಾನ ಮಾಡಬೇಕಾಗುತ್ತೆ, ಹುಷಾರಾಗಿ ಹ್ಯಾಂಡ್ಲ್ ಮಾಡಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಈ ಕಡೆ ಊರ್ಮಿಳ ಹೇಳ್ತಾ ಇರ್ತಾಳೆ, don't worry, ರಚನೆಗೆ ತೊಂದರೆ ಕೊಡ್ಬೋದು ಅನ್ನೋದು ನನ್ನ ಇಂಟೆನ್ಷನ್ ಅಲ್ಲ, ನನಗೇನಿದ್ರು ಆ ಕೃಷ್ಣ ಸೋತಿರ ಮುಖ ನೋಡೋದಷ್ಟೇ, ಅದು ಬೇಕಾಗಿರೋದು. ಮುಂದಿನ ತಿಂಗಳು ನಮ್ಮನೇಲೊಂದು ಫಂಕ್ಷನ್ ಇದೆ, ಅದಕ್ಕೆ ನಿಮ್ಮನ್ನು ಇನ್ವೈಟ್ ಮಾಡ್ತೀನಿ, ನೀವು ಖಂಡಿತ ಬರಬೇಕು. ಆವಾಗ ಅಲ್ಲಿ ನಡೆಯೋ ಸಿಚುವೇಶನ್ನ ನೀವು ಕಣ್ಣಾರೆ ನೋಡಿ ಕಣ್ ತುಂಬಿಸ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮುಂದಿನ ತಿಂಗಳು ನಡೆಯೋ ಆಟದಲ್ಲಿ ನಾವೇ ಗೆಲ್ಲೋದು, ಅಡ್ವಾನ್ಸ್ ಆಗಿ ನಾನು ಈ ಸ್ವೀಟ್ನ ನಿಮಗೆ ಕೊಡ್ತಾ ಇದ್ದೀನಿ, ನಂಬಿಕೆ ಇರಲಿ, ಈ ಆಟದಲ್ಲಿ ನಾವಿಬ್ಬರೇ ಗೆಲ್ಲೋದು ಅಂತ ಅವನು ಕೊಟ್ಟಿರೋ ಸ್ವೀಟ್ನ ಅವನಿಗೆ ವಾಪಸ್ ಕೊಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಕಾವ್ಯ ಚೇತು ಮನೇಲಿ ಸ್ಟಡಿ ಮಾಡೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಕಾವ್ಯ ಹೇಳ್ತಿರ್ತಾಳೆ, ನಿನ್ನ ಡೌಟೆಲ್ಲ ನಾನು ಕ್ಲಿಯರ್ ಮಾಡಿದ್ದೀನಲ್ವಾ, ಸ್ವಲ್ಪ ದೂರ ಕೂತ್ಕೊಂಡ್ರೆ ನಾನು ಓದ್ಕೋತೀನಿ, ಡಿಸ್ಟರ್ಬ್ ಮಾಡಬೇಡ ಅಂತ ಕೇಳ್ತಾ ಇರ್ತಾಳೆ. ಏನು ಕಾವ್ಯ ಯಾವಾಗಲೂ ಓದಬೇಕಾ, ನಾನಿದ್ದಾಗಲೂ ನೀನು ಓದಲೇಬೇಕಾ ಅಂದಾಗ ಏನು ಹೇಳ್ತಿದ್ದೀಯ ಚೇತು ಅಂತ ಅನ್ಬೇಕಾದ್ರೆ, ಅಲ್ಲ ಫ್ರೆಂಡ್ಸೇ ಇನ್ನೇನು ಬಂದುಬಿಡ್ತಾರೆ ಅಲ್ವಾ, ಅವಾಗ ಓದ್ಬೋದಲ್ವಾ, ಅಲ್ಲಿವರೆಗೂ ಹರಟೆ ಹೊಡೋಣ ಅಂತ ಅನ್ಬೇಕಾದ್ರೆ ನಾನು ಬಂದಿರೋದು ಓದೋಕ್ಕೆ, ಅದನ್ನು ಕೆಲಸ ಮಾಡ್ತೀನಿ ಅಷ್ಟೇ ನನಗೆ ಸಾಕು ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಮೊದಲೇ ನಾನು ಓದಲ್ಲ ಅಂತ ಎಲ್ಲರೂ ಹೇಳ್ತಿದ್ದಾರೆ, ಅಂಥದ್ರಲ್ಲಿ ಟೈಮ್ ವೇಸ್ಟ್ ಮಾಡಿದರೆ ತುಂಬ ವೇಸ್ಟ್ ಆಗುತ್ತೆ, ಅದ್ರ ಬದಲು ಓದೋಣ, ಸ್ವಲ್ಪ ದೂರ ಕೂತ್ಕೊಂಡಾಗ ಸರಿ ಅಂತ ಅಂದ್ಬಿಟ್ಟು ಚೇತು ದೂರ ಕೂತ್ಕೊಂಡು ಹಾಗೆ ಓದ್ಕೊಳ್ಳೋ ರೀತಿ ನಾಟಕ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸಿನ್ಸಿಯರಾಗಿ ಈ ಕಡೆ ಕಾವ್ಯ ಓದ್ತಾ ಇರಬೇಕಾದ್ರೆ ಚೇತು ಮಾತ್ರ ಕಾಮದೃಷ್ಟಿಯಿಂದ ಅವಳನ್ನ ನೋಡ್ತಾ ಇರ್ತಾನೆ. ಹಾಗೆ ಕಾವ್ಯ ನಿನ್ನ ಕೂದಲು ಸ್ವಲ್ಪ ಇದಾಗಿದೆ ಅಂತಾಗ ಏನಾಗಿದೆ ಅಂತ ಅಂದಾಗ ಹತ್ರ ಬಂದು ಸರಿ ಮಾಡೋ ರೀತಿ ಕಿಸ್ ಕೊಡೋ ರೀತಿ ಅವನು ಪೊಸಿಷನಲ್ಲಿ ಕೂತ್ಕೊಬಿಡ್ತಾನೆ. ಅದನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದ ಚೇತು ಅಮ್ಮ, ಹೇ ಏನೇ ಮಾಡ್ತಾ ಇದ್ದೀರಾ ನೀವು, ಇದಕ್ಕೇನ ಇಲ್ಲಿ ಚಕ್ಕಂದ ಆಡೋಕ್ಕೆ ಓದ್ತೀನಿ ಅಂತ ಮನೇಲಿ ಹೇಳಿ ನಮ್ಮನೆಗೆ ಬಂದಿದ್ದೀಯಾ ಅಂತ ಜೋರ್ ಜೋರಾಗಿ ಕಾವ್ಯನ ಬೈತಾ ಇರ್ತಾಳೆ. ಹಾಗೆ ಕಾವ್ಯ ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಖಂಡಿತ ನಾನು ಆ ಥರ ಹುಡುಗಿ ಅಲ್ಲ ಆಂಟಿ, ನಾನು ಓದೋಕ್ಕೆ ಅಂತ ಬಂದೆ, ಅದು ಏನಾಯಿತು ಗೊತ್ತಾ ಅನ್ಬೇಕಾದ್ರೆ ಕಣ್ಣಾರೆ ನಿಮ್ಮಿಬ್ಬರು ಚಕ್ಕಂದನ ನಾನು ನೋಡಿದ್ದೀನಿ, ನನ್ನ ಕಣ್ಮುಂದೆ ನೀವು ಸುಳ್ಳು ಹೇಳಕ್ಕೆ ಬರಬೇಡಿ, ನಿಮ್ಮಂಥ ಮಿಡಲ್ ಕ್ಲಾಸ್ ಜನರಿಗೆ ನಮ್ಮಂಥ ಶ್ರೀಮಂತರ ಹುಡುಗರ ಸಿಕ್ಕಿದ್ರೆ ಏನು ಬೇಕಾದರೂ ಮಾಡ್ತೀರಾ ಅಲ್ವಾ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಚೇತನಮ್ಮ ಹೇಳ್ತಾ ಇರ್ತಾರೆ, ಸ್ವಲ್ಪ ದುಡ್ಡಿರೋ ಸಿಕ್ಕಿದ್ರೆ ನೀವು ಬುಟ್ಟಿ ಆಗೋಕ್ಕೆ ಇದು ಮಾಡ್ಕೋತೀರಾ, ನನ್ನ ಮಗನೇ ನಿನಗೆ ಬೇಕಾಗಿತ್ತಾ, ಥೂ ನಾಚಿಕೆ ಆಗಲ್ವಾ ನಿನ್ನ ಜನ್ಮಕ್ಕೆ ಅಂತ ಬೈತಿರ್ಬೇಕಾದ್ರೆ, ಏನು ಚೇತ ನಿಮ್ಮಮ್ಮ ಈ ರೀತಿ ಬೈತಾ ಇದ್ದಾರೆ, ನಿಜ ಹೇಳು, ನೀನಾದರೂ ನಿಮ್ಮಮ್ಮನ್ನ ಕನ್ವಿನ್ಸ್ ಮಾಡು ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಹಾಗೆ ಕೋಪ ಮಾಡ್ಕೊಂಡು ಚೇತನಮ್ಮ ಹೇಳ್ತಾ ಇರ್ತಾರೆ, ಅವನು ನೀನೇ ಕೇಳ್ತೀಯಾ, ಅವನ ಮುಖಕ್ಕೆ ಮಂಗ್ ಪೂಜೆ ಎರೆದು ನಿನ್ನ ಹತ್ರ ಮಾಡ್ಕೊಂಡಿದ್ಯಲ್ಲ, ಇನ್ನೇನು ಅವನ ಹತ್ರ ಕೇಳೋದು, ಮೊದಲು ನಿಮ್ಮ ಅಪ್ಪ ಅಮ್ಮನ್ನ ಕರಿ ಆಯ್ತಾ, ಇಲ್ಲಿ ನಡೆದಿದ್ದೆಲ್ಲ ನಾನು ಅವರಿಗೆ ಹೇಳಲೇಬೇಕು ಅಂತ ಹೇಳಿದಾಗ ಈ ಕಡೆ ಕಾವ್ಯನಿಗೆ ತುಂಬ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಆಗ ಚೇತನ್ ಹೇಳ್ತಾ ಇರ್ತಾನೆ, ಅಮ್ಮ ನೀವು ಅಂದ್ಕೊಂಡೋ ರೀತಿ ಏನಿಲ್ಲಮ್ಮ, ಅವಳು ತುಂಬ ಒಳ್ಳೆ ಹುಡುಗಿ ಅಮ್ಮ, ಪ್ಲೀಸ್ ಈ ರೀತಿ ಎಲ್ಲ ಹೇಳ್ಬೇಡಿ, ಅವ್ರ ಅಪ್ಪ ಅಮ್ಮನಿಗೆ ಹೇಳಿದ್ರೆ ಕಾಲೇಜಿಗೆ ಕಳ್ಸಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾ, ಹಾಗೆ ಬೇರೆ ಮಾಡ್ತಾರಾ, ಹಾಗಾದರೆ ಒಂದು ಕೆಲಸ ಮಾಡ್ತೀನಿ, ಪೊಲೀಸ್ಗೆ ಕಂಪ್ಲೇಂಟ್ ಮಾಡಿ ನನ್ನ ಮಗನ ಲೈಫ್ ಹಾಳು ಮಾಡೋಕ್ಕೆ ಬಂದಿದ್ದಾಳೆ ಅಂತ ಇವಾಗಲೇ ಒದ್ದು ಅವಳನ್ನ ಅರೆಸ್ಟ್ ಮಾಡ್ತೀನಿ ಅಂತ ಅಂದಾಗ ಇಬ್ಬರು ಶಾಕಾಗಿ ಅವ್ರ ಅಮ್ಮನ ಮುಖನ ನೋಡ್ತಾ ಇರ್ತಾರೆ. ಅವರಮ್ಮ ಹೇಳ್ತಾ ಇರ್ತಾಳೆ, ಇವಾಗ ಬರ್ದಿದ್ದವರು ಖಂಡಿತ ಪೊಲೀಸ್ ಸ್ಟೇಷನ್ ಕರೆದ್ರೆ ಬಂದೇ ಬರ್ತಾರೆ, ಮೊದಲು ಫೋನ್ ಮಾಡಿ ಅಂತ ಅನ್ಬೇಕಾದ್ರೆ ಕಾವ್ಯ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ, ಅಯ್ಯೋ ದೇವ್ರೆ, ಈ ವಿಷಯ ನಮ್ಮನೆಯವ್ರಿಗೆ ಗೊತ್ತಾದರೆ ನನ್ನ ಗತಿ ಏನಾಗುತ್ತೆ, ನನ್ನ ಸುಮ್ಮನೆ ಬಿಡ್ತಾರಾ, ನಮ್ಮ ಅಣ್ಣನಿಗೆ ಗೊತ್ತಾದರೆ ಮೊದಲೇ ಕೋಪಿಷ್ಟ, ನನ್ನನ್ನು ಏನು ಬೇಕಾದರೂ ಮಾಡ್ತಾನೆ, ನಾನು ಯಾರಿಗೆ ಕಾಲ್ ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದರೆ ಈ ಕಡೆ ಚೇತು ಅಮ್ಮ ಹೇಳ್ತಾ ಇರ್ತಾರೆ, ಗೊತ್ತಾಗುತ್ತೆ ನೀನು ಎಂಥ ನಾಟಕ ಮಾಡ್ತಾ ಇದೀಯಾ ಅಂತವ, ಈಗೇನು ಕಾಲ್ ಮಾಡ್ತೀಯೋ ಇಲ್ವೋ ಅಂತ ಜೋರು ಜೋರಾಗಿ ಜಗಳ ಮಾಡ್ತಾ ಇರ್ತಾಳೆ.
ಇರ್ತಾರೆ.
ಹಾಗೆ ಮತ್ತೆ ಕಾವ್ಯನ ಮುಖನ ನೋಡಿಕೊಂಡು, ನೀನು ಹೀಗೆ ಸುಮ್ಮನೆ ನಿಂತಿದ್ರೆ ನಾನಂತೂ ಸುಮ್ಮನೆ ಬಿಡಲ್ಲ, ಇರು ಪೊಲೀಸ್ಗೆ ಇವಾಗಲೇ ಕಾಲ್ ಮಾಡ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ರಚನಾ ಬಂದೇ ಬಿಡ್ತಾಳೆ. ಅದ್ರ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಕಾವ್ಯನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಕಣ್ಣೀರಾಗ್ತಿರ್ಬೇಕಾದ್ರೆ ಏನಾಯ್ತು ಅದನ್ನ ಹೇಳು ಕಾವ್ಯ ಅಂತ ಹೇಳ್ತಿರ್ಬೇಕಾದ್ರೆ ಕಾವ್ಯ ನಡೆದ ಘಟನೆಲ್ಲನೂ ಹೇಳ್ತಾ ಇರ್ತಾಳೆ. ಈ ಥರ ಚೇತು ಕೂದಲು ಸರಿ ಮಾಡೋಕ್ಕೆ ಅಂತ ಬಂದು ಕಾಮದೃಷ್ಟಿಯಿಂದ ನೋಡ್ತಿದ್ದ ಅಂತ ಅಂದಾಗ ಈ ಕಡೆ ರಚನನ್ಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಆದರೆ ಚೇತುವಿನ ಅಮ್ಮ ಮಾತ್ರ ನಂಬೋಕೆ ರೆಡಿಯಾಗಿರಲ್ಲ. ಇವಳು ಹೇಳೋದನ್ನೆಲ್ಲ ನೀನು ನಂಬೇಡ, ಇವಳಿಗೆ ನಿಮ್ಮ ಅಪ್ಪ ಅಮ್ಮ ಒಳ್ಳೆ ಸಂಸ್ಕೃತಿ ಕಲಿಸಿಲ್ಲ ಅಂತ ಅನ್ಸುತ್ತೆ, ಇವಳು ಹೇಳೋದೆಲ್ಲ ಸುಳ್ಳು ಅಂತ ಜೋರ್ ಜೋರಾಗಿ ರಚನೆಗೂ ಸಹ ಆವಾಜ್ ಆಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ರಚನಾ ಕೋಪ ಮಾಡ್ಕೊಂಡು ಈ ಕಡೆ ಚೇತು ಮುಖ ನೋಡ್ಕೊಂಡು, ನಿಜ ಹೇಳು, ಕಾವ್ಯ ಹೇಳ್ತಿರ್ದೆಲ್ಲ ನಿಜ ತಾನೇ ಅಂತ ಹೇಳ್ಬೇಕಾದ್ರೆ, ಇಲ್ಲ ಅದು ಕಾವ್ಯಂದೇ ತಪ್ಪು ಅಂತ ಹೇಳಕ್ ಹೋಗ್ತಿರ್ಬೇಕಾದ್ರೆ ರಚನಾ ತುಂಬ ಕೋಪ ಮಾಡ್ಕೊಂಡು ಕೆನ್ನೆಗೆರಡ ಚೇತು ಕೆನ್ನೆಗೆ ಬಿಟ್ಟೇ ಬಿಡ್ತಾಳೆ. ಆಗ ಚೇತು ಅಮ್ಮ ತುಂಬ ಕೋಪ ಮಾಡ್ಕೊಂಡು ಕೇಳ್ತಾ ಇರ್ತಾರೆ, ಹೇ ಏನಕ್ಕೆ ನನ್ನ ಮಗನ ಹೊಡಿತಿದ್ಯಾ ಅಂದಾಗ, ನೀವು ಒದೆ ಕೊಟ್ಟು ಸರಿಯಾಗಿ ಬುದ್ಧಿ ಕಲಿಸ್ಲಿಲ್ವಲ್ಲ ಅದಕ್ಕೆ ನಾನೆರಡು ಬಿಡ್ತಾ ಇದ್ದೀನಿ, ಏನು ಕಂಡರ್ ಹೆಣ್ಮಕ್ಳಂದರೆ ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ದೀರಾ, ಅವರನ್ನ ಇಟ್ಕೊಂಡು ಏನು ಬೇಕಾದರೂ ಮಾಡ್ಬೋದು ಅಂತ ನೀನು ಅಂದ್ಕೊಂಡಿದ್ದೀಯಾ ಅಂತ ಬೈತಾ ಇರ್ತಾಳೆ. ಹಾಗೆ ರಚನಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಮಗೆ ಸಂಸ್ಕಾರ ಹೇಳೋಕೆ ಬರ್ತೀರಾ, ಸಂಸ್ಕಾರ ಅಂತಂದರೆ ದಿವಾನ್ ಮನೆತನಗೆ ಇನ್ನೊಂದು ಹೆಸರು, ಸಂಸ್ಕಾರ ಸಂಸ್ಕೃತಿ ಅನ್ನೋದು ನಮ್ಮ ಮನೆತನದಲ್ಲೇ ಹುಟ್ಟು ಬಂದಿದೆ, ಅಂಥವ್ರಿಗೆ ನೀವು ನಮಗೆ ಸಂಸ್ಕಾರ ಕಲಿಸ್ಕೊಡ್ತೀರಾ ಅಂತ ಬೈತಾ ಇದ್ರೆ ಅವಳ ಮಾತನ್ನ ಕೇಳ್ಕೊಂಡು ಶಾಕಾಗಿ ಕಾವ್ಯ ಅದಕ್ಕೆ ಮುಖನ ನೋಡ್ತಾ ಇರ್ತಾಳೆ. ಅಂತ ದಿವಾನ ವಂಶಕ್ಕೆ ಸೇರಿದ ಈ ಹೆಣ್ಮಗಳು ಇಂಥ ತಪ್ಪು ಮಾಡ್ದಾಳೆ ಅಂದರೆ ಆ ದೇವರು ಸಹ ನಂಬಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಹಾಗಾದರೆ ನನ್ನ ಮಗದೇ ತಪ್ಪು ಅಂತ ಹೇಳ್ತೇನೆ ಅಂತ ಚೇತು ಅಮ್ಮ ಜೋರಾಗಿ ಮಾತಾಡ್ತಿರ್ಬೇಕಾದ್ರೆ, ತಪ್ಪೇನು ಅವನೇ ಖಂಡಿತ ತಪ್ಪು ಮಾಡಿರೋದು, ಓದೋ ಮಕ್ಕಳು ಓದಬೇಕು, ಅದನ್ನ ಬಿಟ್ಟು ಓದೋ ನೆಪದಲ್ಲಿ ಏನೇನೋ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಚೇತು ಮುಖ ನೋಡಿಕೊಂಡು ಮುಖ ಕೊಡ್ದಂಗೆ ಹೇಳ್ತಾ ಇರ್ತಾಳೆ. ಇದರಲ್ಲೇ ಗೊತ್ತಾಗುತ್ತೆ ನೀವೆಂತ ಸಂಸ್ಕಾರ ಕಲಿಸಿದಿರಾ ಅಂತ ಅನ್ಬೇಕಾದ್ರೆ, ನಿಜ ಹೇಳ್ತಿ ಅಥವಾ ಪೊಲೀಸ್ನ ಕರೆಸ್ಲಾ ಅಂತ ರಚನೆ ಎದುರಿಸ್ತಿರ್ಬೇಕಾದ್ರೆ, ಇಲ್ಲ ಮೇಡಮ್ ದಯವಿಟ್ಟು ಕರೆಸ್ಬೇಡಿ, ಇದರಲ್ಲಿ ಕಾವ್ಯಂದೇನೂ ತಪ್ಪಿಲ್ಲ, ಎಲ್ಲ ತಪ್ಪು ನಂದೇ ಅಂತಂದಾಗ ಗೊತ್ತಾಯ್ತಾ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಚೇತು ಅಮ್ಮ ತುಂಬ ಕಣ್ಣೀರು ಹಾಕೊಂಡು, ಏ ಪಾಪಿ ನಿನ್ನಂಥವನಿಗೆ ನಾನು ಜನ್ಮ ಕೊಟ್ಬಿಟ್ನಲ್ಲ ಅಂತ ಹೊಡಿತಿರ್ಬೇಕಾದ್ರೆ, ನಿಲ್ಸಿ ಅಮ್ಮ, ಇವಾಗ ಹೊಡೆದು ಏನು ಪ್ರಯೋಜನ, ಕಾವ್ಯನ ಮೇಲೆ ಅಪರಾಧ ಮಾಡೋಕ್ಕೂ ಮುಂಚೆ ಇದನ್ನೆಲ್ಲ ಯೋಚನೆ ಮಾಡಿ ಮಾತಾಡಬೇಕಿತ್ತು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ರಚನೆ ಹೇಳ್ತಾ ಇರ್ತಾಳೆ, ಒಂದು ಹೆಣ್ಣು ಪ್ರಾಣಕ್ಕೆದ್ರಲ್ಲ ಆದರೆ ಮಾನಕ್ಕೆದ್ರುತ್ತಾಳೆ, ಆದರೆ ಇಂಥವ್ರು ಇರ್ತಾರಲ್ಲ ಏನು ಮಾಡೋಕ್ಕಾಗಲ್ಲ, ಅದನ್ನು ಇವರು ಅರ್ಥ ಮಾಡ್ಕೋಬೇಕು. ಇನ್ನೊಂದ್ಸಲ ಏನಾದರೂ ಯಾವ್ದಾದ್ರು ಹುಡುಗಿ ಜೊತೆ ಈ ಥರ ಬಿಹೇವ್ ಮಾಡಿದರೆ ನಾನಂತೂ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇವಳು ಬರೀ ನನ್ನ ನಾದಿನಿ ಮಾತ್ರ ಅಲ್ಲ, ನನ್ನ ಹುಡುಟಿದ್ದ ತಂಗಿ ಥರ ಅಂತ ಅಂದಾಗ ಅದಕ್ಕೆ ಅಂತ ಈ ಕಡೆ ಕಾವ್ಯ ಅವಳನ್ನ ಹಗ್ ಮಾಡ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಸಮಾಧಾನ ಮಾಡ್ಕೋ ಕಾವ್ಯ, ಫ್ರೆಂಡ್ಶಿಪ್ ಮಾಡೋಕ್ಕೂ ಮುಂಚೆ ಯೋಚನೆ ಮಾಡಬೇಕು, ಯಾಕೆ ಅಂತಂದರೆ ಹೆಣ್ಣಿನ ಜೀವನ ಬಾಳೆದೆಲೆ ಇದ್ದಾಗೆ, ಬಾಳೆದೆಲೆಯಲ್ಲಿ ಜಾಸ್ತಿ ಊಟ ಮಾಡೋರೇ ಇರ್ತಾರೆ ಹೊರತು ಬಿಟ್ಟೋಗೋರು ಯಾರೂ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ನೋಡು ಇದೇ ಫಸ್ಟ್ ಆ್ಯಂಡ್ ಲಾಸ್ಟು ಆಯಿತಾ, ಇನ್ನೊಂದ್ಸಲ ಏನಾದರೂ ಇವಳು ವಿಷಯಕ್ಕೆ ಬಿಟ್ಟರೆ ಕಂಬಿ ಹಿಂದೆ ನಾನು ಎಣಿಸ್ಬೇಕಾಗುತ್ತೆ, ಇವಳು ವಿಷಯಕ್ಕೆ ನೀನು ಬರ್ಕೂಡ್ದಂತ ವಾರ್ನ್ ಮಾಡ್ತಾ ಇರ್ತಾಳೆ. ನೋಡು ಕಾವ್ಯ, ಈ ವಿಷಯನ ನಾನು ಮನೇಲಿ ಯಾರಿಗೂ ಹೇಳಲ್ಲ, ನೀನು ಹೇಳ್ಬೇಡ, ತಲೆ ಕೆಡಿಸ್ಕೋಬೇಡ ಅಂತ ಅಂದಾಗ, ನಿನ್ನನ್ನು ನಾನು ತಪ್ಪಾಗಿ ತಿಳ್ಕೊಬಿಟ್ಟೆ ಅದಕ್ಕೆ ದಯವಿಟ್ಟು ಕ್ಷಮಿಸು ಅಂತ ಅಂದಾಗ, ಯಾಕೆ ಕ್ಷಮೆ ಕೇಳ್ತೀಯಾ, ತಂಗಿ ತಪ್ಪು ಮಾಡಿದರೆ ಅಕ್ಕ ಯಾವತ್ತಾದರೂ ಕ್ಷಮೆ ಕೇಳ್ತಾಳಾ? ಇಲ್ಲ ತಾನೇ. ಅಂದಮೇಲೆ ನಿನಗೆ ಕ್ಷಮಿಸೋ ರೈಟ್ಸು ಹಕ್ಕು ಎಲ್ಲ ನನಗಿದೆ. ನೀನು ಅದಕ್ಕೆ ಅಂತ ನನ್ನನ್ನು ಒಪ್ಕೊಂಡಲ್ಲ ಅಷ್ಟೇ ನನಗೆ ಖುಷಿ ಅಂತ ಮತ್ತೆ ಪ್ರೀತಿಯಿಂದ ಅವಳನ್ನ ಹಗ್ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಕಾವ್ಯನ ಕರ್ಕೊಂಡು ರಚನಾ ಮನೆ ಹತ್ರ ಬರ್ತಾಳೆ. ಮನೆ ಹತ್ರ ಬಂದಂಗೆ ನೋಡು, ಇಬ್ಬರು ಒಟ್ಟಿಗೆ ಹೋದರೆ ಅನುಮಾನ ಬರುತ್ತೆ, ಇಬ್ಬರು ಒಂದಾಗಿದ್ದಾರೆ ಅಂತ ಅನ್ಕೋತಾರೆ. ನೀನು ಮುಂದೆ ಹೋಗು, ನೆಕ್ಸ್ಟ್ ನಾನು ಬರ್ತೀನಿ ಅಂತ ಕಾವ್ಯನ ಮನೆ ಒಳಗೆ ಕಳಿಸ್ತಾ ಇರ್ತಾಳೆ. ಕಾವ್ಯ ಒಳಗಡೆ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಅಲ್ಲೇ ಪೇಪರ್ ಓದ್ಕೊಂಡು ಕೂತಿದ್ದ ಈ ಕಡೆ ಊರ್ಮಿಳ, ನಿಂತ್ಕೋ, ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಾ ಇರ್ತಾಳೆ. ಓದ್ಕೊಳಕ್ಕೆ ಹೋಗಿದ್ದೆ ಅಂತ ಅಂದಾಗ, ಏನು ಊಟ ಮಾಡಿಲ್ವಾ, ಜೋರಾಗಿ ಮಾತಾಡು, ಇದೇನು ನಿಧಾನಕ್ಕೆ ಮಾತಾಡ್ತಿದ್ಯಾ ಅಂತ ಅಂದಾಗ, ಇಲ್ಲ ಅದಕ್ಕೆ ನಾನು ಓದೋಕ್ಕೆ ಅಂತ ಹೋಗಿದ್ದೆ ಅಂತ ಅನ್ಬೇಕಾದ್ರೆ, ಏನಕ್ಕೆ ಹೋಗಿದ್ದೆ ಬೇರೆ ಮನೆಗೆ, ಇಲ್ಲೇನು ಕೂತ್ಕೊಂಡು ಓದ್ಕೋಬೇಡ ಅಂತ ಯಾರಾದರೂ ನಿನಗೆ ಹೇಳಿದ್ರಾ? ಅಂಥದ್ದೇನು ಅವಶ್ಯಕತೆ ಇತ್ತು ಬೇರೆ ಮನೆಗೆ ಹೋಗಿ ಓದೋದು? ಓದೋಕ್ಕೆ ಹೋಗಿದ್ದು ಅಥವಾ ಬೇರೆ ಇನ್ನೇನಕ್ಕಾದರೂ ಹೋಗಿದ್ಯಾ ಅಂತ ಅಂದಾಗ ಕಾವ್ಯನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಯಾಕೋ ನಿನ್ನನ್ನು ನೋಡಿದರೆ ತುಂಬ ಅನುಮಾನ ಬರ್ತಿದೆ, ಓದೋಕೆ ಹೋದೋಳೆ ಯಾಕೆ ಇಷ್ಟು ಭಯದಿಂದ ಬಂದಿದ್ದೀಯಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಕಾವ್ಯ ಶಾಕಿಂದ ನಿಂತಿರ್ಬೇಕಾದ್ರೆ, ನೀನೀಗ ಬಾಯ್ ಬಿಡ್ತೀಯೋ ಅಥವಾ ಓದ್ಕೊಳಕ್ಕೆ ಹೋಗಿದ್ದೆಲ್ಲ ಅವ್ರ ಮನೆಗೆ ಹೋಗಿ ಏನಾಯಿತು ಅಂತ ಕೇಳಲ್ಲ ಅಂತ ಅಂದಾಗ ಇನ್ನೂ ಶಾಕಾಗಿ ಊರ್ಮಿಳ ಮಕ್ಕನ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸ್ವಲ್ಪ ಟೆನ್ಷನ್ ಮಾಡಿಕೊಂಡು ರಚನಾ ಒಳಗಡೆ ಓಡ್ ಬರ್ತಾಳೆ. ಓಡ್ ಬಂದುಬಿಟ್ಟು, ಯಾಕೆ ಕಾವ್ಯ ಏನಾಯಿತು, ಓದ್ಕೊಂಡು ಸುಸ್ತಾಗಿದೆಯಾ, ಸರಿ ಹೋಗಿ ರೆಸ್ಟ್ ಮಾಡು, ಯಾಕಕ್ಕ ಅವಳಿಗೆ ಭಯ ಪಡಿಸ್ತಿದ್ಯಾ, ರೆಸ್ಟ್ ಮಾಡಲಿ ಬಿಡಿ ಅಂತ ಮಾತನ್ನ ಚೇಂಜ್ ಮಾಡ್ತಾ ಇರ್ತಾಳೆ. ಆಗ ಊರ್ಮಿಳ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಾನು ಅವಳ ಜೊತೆ ಮಾತಾಡ್ತಿರ್ಬೇಕಾದ್ರೆ ನೀನು ನಿನಗೆ ಮಧ್ಯಕ್ಕೆ ಬರ್ತೀಯಾ ಅಂತ ಅನ್ಬೇಕಾದ್ರೆ ಎಕ್ಸಾಮ್ ಹತ್ರ ಅಲ್ವಕ್ಕ, ಅದಕ್ಕೆ ತುಂಬ ಟೆನ್ಷನ್ ಆಗಿದ್ದಾಳೆ, ಬಿಟ್ಬಿಡಿ ಅಂತ ಅಂದಾಗ ಅವಳನ್ನ ಕ್ವಶನ್ ಕೇಳ್ತಿದ್ರೆ ನೀನೇನು ಆನ್ಸರ್ ಮಾಡ್ತಿದ್ದೀಯಾ ಅಂತ ಬೈತಾ ಇರ್ತಾಳೆ. ಎಕ್ಸಾಮ್ ಹತ್ರದಲ್ಲಿ ನಮಗೂ ಇದೇ ರೀತಿ ಟೆನ್ಷನ್ ಆಗ್ತಿತ್ತು, ಅದಕ್ಕೆ ಅವಳಿಗೂ ಸಹ ಆಗ್ತಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ ಅಕ್ಕ, ಬಿಟ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಊರ್ಮಿಳ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಿನ್ನನ್ನು ಈ ಮನೇಲಿ ಸೊಸೆ ಅಂತ ಯಾರೂ ಸಹ ಒಪ್ಕೊಂಡಿಲ್ಲ, ಅಂಥದ್ರಲ್ಲಿ ಎಲ್ಲನೂ ವಹಿಸ್ಕೊಂಡು ಬರೋ ಅವಶ್ಯಕತೆ ಇಲ್ಲ, ಹಾಗೆ ನೀನು ಮಾತಾಡ್ತಾ ಇದ್ದರೆ ನಾನು ಏನು ಮಾಡ್ತೀನಿ ಗೊತ್ತಲ್ವಾ, ಈ ಮನೇಲಿ ನನ್ನ ಮಾತೇ ವೇದವಾಕ್ಯ, ನಾನು ಹೇಳ್ದಂಗೆ ನಡಿಬೇಕು, ಹಾಗೆ ಆಡ್ತಿದ್ರೆ ನಿನ್ನ ಗಂಡ ಅಂತ ಅನ್ನಿಸ್ಕೊಂಡು ಹೊರಗಡೆ ಇದ್ದಾನಲ್ಲ ಅವನ ಜೊತೆ ನಿನ್ನನ್ನು ಕಳಿಸ್ಬಿಡ್ತೀನಿ ಅಂತ ವಾರ್ನ್ ಮಾಡ್ತಾ ಇರ್ತಾಳೆ. ಹಾಗೆ ಬೈಕೊಂಡು ಊರ್ಮಿಳ ಹೋಗ್ತಾ ಇರಬೇಕಾದ್ರೆ ರಚನೆ ಹೇಳ್ತಾ ಇರ್ತಾಳೆ, ಏನು ಕಾವ್ಯ, ನಾನು ಬರೋದು 5 ನಿಮಿಷ ತಡವಾಗಿದ್ರೆ ನಡೆದಿದ್ದ ಘಟನೆಲ್ಲ ಹೇಳ್ಬಿಡ್ತಿದ್ಯಲ್ಲ, ಗತಿ ಏನು ಅವಾಗ ಅನ್ಬೇಕಾದ್ರೆ, ಏನು ಮಾಡಲಿ ಅದಕ್ಕೆ ಅವ್ರು ಕೇಳಿದ್ಕೆ ನನಗೆ ತುಂಬ ಭಯ ಆಯಿತು, ಅದಕ್ಕೆ ಸತ್ಯ ಹೇಳಲ್ಲ ಅಂತ ಹೋಗ್ತಿದ್ದೆ ಅಂತ ಹೇಳ್ತಾ ಇರ್ತಾಳೆ. ನೀನೇನಾದರೂ ಸತ್ಯ ಹೇಳಿದರೆ ಅವ್ನು ನಿನ್ನ ಜೊತೆ ಮಿಸ್ಬಿಹೇವ್ ಮಾಡ್ದ ಅಂತ ನೀನು ನಿಜ ಹೇಳಿದರೆ ಖಂಡಿತ ಅವನದೇನು ತಪ್ಪಿಲ್ಲ, ಎಲ್ಲ ನಿನ್ನ ತಪ್ಪು ಅಂತ ನಿನ್ನನ್ನೇ ಆರ್ಗ್ಯೂ ಮಾಡ್ತಾಯಿದ್ರು, ಅಂಥದ್ರಲ್ಲಿ ಇವ್ರ ಹತ್ರ ನೀನು ಈ ರೀತಿ ಹೇಳಕ್ಕೆ ಹೋಗಿದ್ದೀಯಾ ಅಂತ ಅಂದಾಗ, ಅದೆಲ್ಲ ಸರಿ ಅದಕ್ಕೆ ನನ್ನಿಂದ ನೀವು ಬೈಸ್ಕೊಬಿಟ್ರಿ ಅಂತ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ಬಿಡು ಕಾವ್ಯ, ನನಗೇನು ಬೇಜಾರಿಲ್ಲ, ನನ್ನ ನಿಮ್ಮ ಮನೇಲಿ ಸೊಸೆ ಅಂತ ಯಾರೂ ಒಪ್ಕೊಳ್ದಿದ್ರು ಚಿಂತೆ ಇಲ್ಲ, ಆದರೆ ನಾನು ಮಾತ್ರ ಎಲ್ಲರನ್ನೂ ನನ್ನವ್ರನ್ನೂ ಅಂತ ಒಪ್ಕೊಂಡಿದ್ದೀನಿ ಅಂದಮೇಲೆ ಈ ಮನೆ ಕಾಪಾಡೋದು ಹಾಗೆ ಈ ಮನೆ ಜವಾಬ್ದಾರಿ ನನ್ನ ತಲೆ ಮೇಲೆ ಇದೆ, ಹಾಗಾಗಿ ನಾನು ಮಾನ ಮರ್ಯಾದೆ ಹೋಗೋಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ರಚನೆ ಹೇಳ್ತಾ ಇರ್ತಾಳೆ, ಈ ಮನೆ ಮಗಳು ಆಯಿತಾ, ಈ ಮನೆ ಮಗಳು ಕಣ್ಣೀರಾಗ್ತಾ ಇದ್ದರೆ ನನ್ನ ಕೈಲಿ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ, ನಾನು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ, ನೀನು ಅಷ್ಟೇ ಜೀವನದಲ್ಲಿ ತಲೆ ಕೆಡಿಸ್ಕೋಬೇಡ ಅಂದಾಗ ನಿಮ್ಮಿಂದ ತುಂಬ ಉಪಕಾರ ಆಯಿತು, ಯಾವ ರೀತಿ thanks ಹೇಳ್ಬೇಕಂತ ಗೊತ್ತಿಲ್ಲ, ಗೊತ್ತಾಗಿದ್ರೆ ವಿಷಯ ಗೊತ್ತಾಗಿದ್ರೆ ಮನೆಯವರು ಓದೋದನ್ನು ನಿಲ್ಲಿಸ್ತಾ ಇದ್ರು ಅಂತ ಹೇಳ್ತಿರ್ಬೇಕಾದ್ರೆ, ಅದಕ್ಕೆ ಅವಕಾಶ ಯಾವತ್ತೂ ಸಹ ನೀನು ಅದಕ್ಕೆ ಮಾಡ್ಕೊಡಲ್ಲ ಆಯ್ತಾ, ನಿನಗೆ ಎಷ್ಟು ಓದಬೇಕು ಅಂತ ಅನ್ಸುತ್ತೋ ಅಷ್ಟು ಓದು ಅಂತ ಅಂದಾಗ thanks ಅದಕ್ಕೆ ಅಂತ ಹಗ್ ಮಾಡ್ಕೋತಾ ಇರ್ತಾಳೆ. ಅವರಿಬ್ಬರು ಪ್ರೀತಿಯಿಂದ ಇರೋದನ್ನ ನೋಡಿ ಈ ಕಡೆ ಕೃಷ್ಣ ತುಂಬ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಹೊರಗಡೆ ಬಂದು ಹೇಳ್ತಾ ಇರ್ತಾನೆ, ಏನು ಕಾವ್ಯ ನಿನ್ನ ಸಂಭ್ರಮ ಎಲ್ಲ ಈ ರೀತಿ ಇದೆ ಅಂತ ಕೇಳ್ತಿರ್ಬೇಕಾದ್ರೆ ಇಬ್ಬರು ಖುಷಿಯಿಂದ ಆಚೆ ಬರ್ತಾ ಇರ್ತಾರೆ. ಹಾಗೆ ಕಾವ್ಯ ಏನು ಮಾಡಿಲ್ಲ ನಿಮ್ಮ ಅತ್ತಿಗೆ ಈ ರೀತಿ ಒಂದಾಗಿದ್ಯಾ ಅಂತ ಅಂದಾಗ, ಎಷ್ಟು ದಿನ ಅಂತ ನಾನು ಹೀಗೆ ಇರಲಿ ಅಣ್ಣ, ಹಾವು ಮುಂಗ್ಸಿರೋ ರೀತಿ ಕಚ್ಚಾಡೋದ್ ಬದಲು ಅದಕ್ಕೆ ನಾನು ನೀವು ಒಂದಾಗ್ಬೋದಲ್ವಾ ಅಂತ ಒಂದಾದೆ ಅಂತ ಅಂದಾಗ, ಹಾ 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 ಇದಕ್ಕೆ ಹೇಳೋದು ಸುಡೋ ಒಡೆಗಳನ್ನು ನಂಬೋದು, ಈ ಜಡೆಗಳನ್ನು ನಂಬೋಕ್ಕಾಗಲ್ಲ ಅಂತ ಅಂದಾಗ ಇಬ್ಬರು ಕೋಪ ಮಾಡ್ಕೊಂಡು ಕೃಷ್ಣನ ಗುರಾಯಿಸ್ತಾ ಇರ್ತಾರೆ. ಹಾಗೆ ಪರವಾಗಿಲ್ಲ ಬಿಡಿ, ನೀವಿಬ್ರು ಒಂದಾದ್ರಲ್ಲ ಅದೇ ನನಗೆ ಖುಷಿ, ಹೌದು ಇವಳೇನು ಸಿಕ್ಕಿದ್ಲು ಅಂತ ಕೇಳ್ತಿರ್ಬೇಕಾದ್ರೆ ನಾನು ದಾರಿಲಿ ಬರ್ತಾ ಇದ್ದೆ, ಹಾಗೆ ಮಾತಾಡ್ಕೊಂಡು ಇಬ್ರು ಒಂದಾದ್ವಿ ಅಂತ ಅನ್ಬೇಕಾದ್ರೆ ತನ್ನ ಮನಸ್ಸಲ್ಲಿ ಕೃಷ್ಣ ಹೇಳ್ಕೊತಾ ಇರ್ತಾನೆ, ಮಿಸ್ ಲಕ್ಕಿ ಚಾಮ್, ನೀವು ಕುಟುಂಬನ ಒಡಿಬಾರ್ದು ಒಂದಾಗಿಸ್ಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಡ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೆ ನಿಮ್ಮನ್ನು ಮಾತ್ರ ಇಕ್ಕಟ್ಟಿನ ಪರಿಸ್ಥಿತಿಗೆ ನಾನು ಸಿಗಾಕ್ಸ್ಬಿಟ್ಟೆ ಅಂತ ಬೇಜಾರು ಮಾಡ್ಕೋತಾ ಇರ್ತಾನೆ. ಹಾಗೆ ಏನು ಗುಡ್ ನ್ಯೂಸ್ ಅಂತ ಅಂದಾಗ ನನಗೆ ಗೌರ್ಮೆಂಟ್ ಜಾಬ್ ಸಿಕ್ತು ಅಂತ ಅಂದಾಗ ಮನೆಯವರೆಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಅಣ್ಣ ನಿಜನ ಅಂದಾಗ ಇನ್ನೂ ಎಕ್ಸಾಮ್ ಬರೆದು ಪಾಸ್ ಮಾಡಬೇಕು, ಆದರೆ ಖಂಡಿತ ತಗೋತೀನಿ ಅಂದಾಗ ಕಾವ್ಯ ಹೇಳ್ತಾ ಇರ್ತಾಳೆ, ನೀನು ತಗೋತೀಯ ಬಿಡು ಅಂತ ಹೇಳ್ತಿದ್ರೆ ಕೃಷ್ಣ ಹೇಳ್ತಾ ಇರ್ತಾನೆ, ಆದರೆ ನಿಮ್ಮ ಅತ್ತಿಗೆಗೆ ಟಿಕೆಟ್ ಕನ್ಫರ್ಮ್ ಆಯಿತು, ಅವರಿಗೆ ಜಾಬ್ ಸಿಕ್ತು, ಅಪಾಯಿಂಟ್ಮೆಂಟ್ ಲೆಟ್ರು ಕೈಲೇ ಇದೆ ಅಂತ ಅಂದಾಗ ಈ ಕಡೆ ಕಾವ್ಯ ರಚನನ ಹಿಡ್ಕೊಂಡು ತಿರುಗಿಸ್ತಾ ಇರ್ತಾಳೆ. ಹಾಗೆ ತಿರುಗ್ತಾ ತಿರುಗ್ತಾ ತಲೆ ಸುತ್ತಿ ಬೀಳಬೇಕಾದ್ರೆ ಕೃಷ್ಣ ಇಟ್ಕೊಂಡು ಹಾಗೆ ಅವಳ ಮುಖನ ನೋಡ್ತಾ ಇರಬೇಕಾದ್ರೆ ಕಾವ್ಯ ಹೇಳ್ತಾ ಇರ್ತಾಳೆ, ಅಣ್ಣ ಇದು ಮನೆ ಆಯಿತಾ, ರೊಮ್ಯಾನ್ಸ್ ಮಾಡಬಾರ್ದು, ಓನ್ಲಿ ಸೈಲೆಂಟಾಗಿರಬೇಕು ಅಂತ ಹೇಳ್ಬೇಕಾದ್ರೆ ನೀನು ತಿರುಗಿಸ್ತಲ್ಲ ಅದಕ್ಕೆ ಅವ್ರನ್ನ ಹಿಡ್ಕೊಂಡೆ ಅಷ್ಟೇ ಅಂತ ನಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ನೋಡು ಹಾಲ್ ಟಿಕೆಟ್ ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲರಿಗೂ ಖುಷಿ ಆಗ್ತಿರುತ್ತೆ. ಆಗ ಮನೆಗೆ ಹೋಗ್ಬಿಟ್ಟು ನಾನು ಒಳಗಡೆ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತೀನಿ ಅಂತ ಈ ಕಡೆ ಕಾವ್ಯ ಹೇಳ್ತಾ ಇರಬೇಕಾದ್ರೆ ಬೇಡ ಬೇಡ ಅದಕ್ಕೆ ಗೊತ್ತಾದರೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು ಬನ್ನಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಹಾಲ್ ಟಿಕೆಟ್ ಕೊಟ್ಟು ಪೂಜೆ ಮಾಡ್ಸೋಣ, ಹಾಗೆ ನನಗೆ ಜಾಬ್ ಸಿಕ್ಕಿದ್ದಕ್ಕೆ ದೇವರಿಗೆ thanks ಹೇಳಬೇಕು ಅಂತ ರಚನಾ ಟೆಂಪಲ್ಗೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಈ ಕಡೆ ಕೃಷ್ಣ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ನೀವು ದೇವರಿಗೆ thanks ಹೇಳಿ, ನಾನು ನಮ್ಮನೆ ಗೌರವ ಕಾಪಾಡಿದ್ಕೆ ನಿಮಗೆ thanks ಹೇಳ್ತೀನಿ ಅಂತ ಅಂದ್ಕೊಂಡು ಅಲ್ಲೇ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank.